ಕನಕದಾಸರ ವ್ಯಾಸಕೂಟ ಮತ್ತು ದಾಸಕೂಟದ ನಡುವಿನ ವ್ಯತ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ. 16ನೇ ಶತಮಾನದಲ್ಲಿ ಸಂದೇಶವನ್ನು ನೀಡಿದಂಥ ಕನಕದಾಸರು. ಕನಕದಾಸರು ಬದುಕಿನಲ್ಲಿ ಸಾವಿನಲ್ಲಿ ಸಾಮರಸ್ಯತೆಯನ್ನು ಹಾಡಿ ಬದುಕಿ ತೋರಿಸಿದಂಥ ಒಬ್ಬ ಅದ್ಭುತವಾದ ಸಂತ. ಆದರೆ ಬದುಕಿನಲ್ಲಿ ಮಾತ್ರ ಅಪಮಾನವನ್ನು ಅನುಭವಿಸಿದ್ದಾರೆ. ಎಂತಹ ಅಪಮಾನ ಅಂದರೆ, ಬಹುಶಃ ಗುರು ವ್ಯಾಸರಾಯರು ಬಹಳ ಪ್ರೀತಿ ಮಾಡುತ್ತಾ ಇದ್ರು. ವ್ಯಾಸರಾಯರು ಎಷ್ಟು ಪ್ರೀತಿ ಮಾಡ್ತಾ ಇದ್ರು ಅಂದರೆ, ಪ್ರೀತಿಗೆ ಒಂದು ಅದ್ಭುತವಾದ ಶಕ್ತಿ ಇದೆ. ಕನಕದಾಸರು ಎಂತಹ ಅದ್ಭುತವಾದ ಶಕ್ತಿ ಅಂದರೆ, ಇವರ ಪ್ರೇಮ ಸ್ಪರ್ಶ ವ್ಯಾಸರಾಯಿಗೂ ಆಯಿತು, ವ್ಯಾಸರಾಯರ ಪ್ರೀತಿಯ ಸ್ಪರ್ಶ ಕನಕದಾಸರಿಗೂ ಆಯಿತು, ಇವರ ಪ್ರೇಮ ಸ್ಪರ್ಶ ಪುರಂದರದಾಸರಿಗೂ ಆಯಿತು. ವ್ಯಾಸ, ಕನಕ, ಪುರಂದರರು ಒಟ್ಟಿಗೆ ಸೇರಿದರೆ ಅದು ವ್ಯಾಸಕೂಟದ ಬದಲಾಗಿ ಆ ಕಾಲದ ದಾಸಕೂಟವಾಗಿ ಬದಲಾಗುತ್ತಿತ್ತಂತೆ. ಏನು ವ್ಯಾಸಕೂಟಕ್ಕೂ ದಾಸಕೂಟಕ್ಕೂ ಇರುವ ವ್ಯತ್ಯಾಸ ಅಂದರೆ, ಆ ಕಾಲದಲ್ಲಿ ಮೇಲ್ಜಾತಿಯ ಶ್ರೇಷ್ಠತೆಯಂತಿದ್ದಂಥ ಜನ ಸಂಸ್ಕೃತದಲ್ಲಿ ದೇವರ ನಾಮವನ್ನು ಹಾಡಿ ದೇವರ ನಾಮವನ್ನು ಹಾಡ್ತಾ ಇದ್ರು, ಬರಿತಾ ಇದ್ರು. ಅದು ದೇವಭಾಷೆ. ಶೂದ್ರರು, ದಲಿತರು ಆ ಭಾಷೆಯನ್ನು ಮುಟ್ಟುವುದಕ್ಕೂ ಆಗುತ್ತಾ ಇರಲಿಲ್ಲ, ಅದವ್ರಿಗೆ ಗೊತ್ತೂ ಇರಲಿಲ್ಲ, ಅದಕ್ಕೆ ಅವ್ರಿಗೆ ಅವಕಾಶನೂ ಇರಲಿಲ್ಲ. ಆ ಕಾಲಕ್ಕೆ ಕನಕದಾಸರು, ಪುರಂದರದಾಸರು ಒಂದು ಹೊಸ ಕ್ರಾಂತಿ ತರದಲ್ಲಿ ಎಲ್ಲ ದಾಸರಿಂದ ರಾಮಾನುಜನು ಒಂದು ಹೊಸ, ಅಂದರೆ ರಾಮಾನುಜರು ಸಹ ಎಷ್ಟು ಇನ್ಫ್ಲುಯೆನ್ಸ್ ಅಂದರೆ ಆದರು ಅಂದರೆ, ಇವರು ಸಾಮಾನ್ಯ ಆಡು ಭಾಷೆಯಲ್ಲಿ ಪದ್ಯವನ್ನು ರಚಿಸಿದರು. ಹಾಗೆ ಹುಟ್ಟಿದ ಸಾಹಿತ್ಯವೇ ದಾಸ ಸಾಹಿತ್ಯ ಆಯಿತು. ಹೀಗಾಗಿ ಮಠದ ಬ್ರಾಹ್ಮಣರೆಲ್ಲ ವ್ಯಾಸರಾಯರು, ಪುರಂದರದಾಸರು, ಕನಕದಾಸರು ಒಟ್ಟಿಗೆ ಸೇರಿದರೆ ದಾಸಕೂಟ ಶುರುವಾಯಿತು, ದಾಸಕೂಟ ಶುರುವಾಯಿತು ಅಂತ ನಗ್ತಾ ಇದ್ರಂತೆ. ಬಹುಶಃ ವ್ಯಾಸರಾಯರು ಒಂದು ಸಲ ಅಂದರೆ ಒಂದು ಕತೆ ಏನಂತ ಹೇಳಿದ್ರೆ, ಆ ಕಾಲದಲ್ಲಿ ವ್ಯಾಸರಾಯರು ಒಂದು ಸಲ ಮಠದಲ್ಲಿ ಕೇಳಿದ್ರಂತೆ. ವ್ಯಾಸರಾಯರು ಕನಕದಾಸರಿಗೆ ಕೇಳಿದ್ರಂತೆ, ಏನಂತ, ಎಲ್ಲೋ ಕನಕ, ಈ ಹುಟ್ಟು ಸಾವು ಚಕ್ರದಿಂದ ಭೇದಿಸಲು ಸಾಧ್ಯ ಇದೆಯೇನೋ ಅಂತ ಕೇಳಿದ್ರಂತೆ. ವ್ಯಾಸರಾಯ ಪ್ರಶ್ನೆಗೆ ಕನಕದಾಸರು ಉತ್ತರ ಕೊಡಬೇಕಲ್ಲ. ಅಲ್ಲಿರುವಂಥ ಮೇಲ್ವರ್ಗದ ಜನರೆಲ್ಲ ಮೂಗು ಮುರಿದುಕೊಳ್ತಾ ಇದ್ರಂತೆ. ಹೋಗಿ ಹೋಗಿ ವ್ಯಾಸರಾಯರು ಇಂತಹ ಪ್ರಶ್ನೆಯನ್ನು ಇವನಿಗೆ ಕೇಳ್ತಾ ಇದ್ದಾರಲ್ಲ ಅಂತ. ಅಂದ್ರೆ ಕನಕ ವ್ಯಾಸರಾಯರು ನಾನೇನಾದ್ರೂ ವೈಕುಂಠಕ್ಕೆ ಹೋಗ್ತೀನೇನೋ ಅಂತ ಪ್ರಶ್ನೆ ಕೇಳಿದ್ರಂತೆ. ಅಲ್ಲಿರುವರೆಲ್ಲರೂ ವೈಕುಂಠಕ್ಕೆ ಹೋಗ್ತೀರಾ ಅಂತ ಕೇಳಿದ್ರೆ ಎಲ್ಲರೂ ತಲೆ ತಗ್ಗಿಸ್ಬಿಟ್ರಂತೆ, ಯಾರೂ ಪ್ರಶ್ನೆಗೆ ಆನ್ಸರ್ ಮಾಡಲಿಲ್ಲಂತೆ. ಆದರೆ ಕನಕದಾಸರು ಹೇಳ್ತಾರಂತೆ, ನಾನು ಹೋದ್ರೆ ಹೋಗ್ಬೋದು ಸ್ವಾಮಿ ಅಂತ ಹೇಳಿದ್ರಂತೆ. ಎಲ್ಲ ನಗ್ತಾ ಇದ್ರಂತೆ. ನಾವೆಲ್ಲ ತಲೆ ತಗ್ಗಿಸ್ಕೊಂಡು ಕೂತ್ರೆ ಇವನೇನು ನಾನು ಹೋಗ್ತೀನಿ ಅಂತ ಹೇಳ್ತಾರಲ್ಲ, ವ್ಯಾಸರಾಯರು ಕೇಳಿರೋ ಪ್ರಶ್ನೆ ಈ ರೀತಿ ಹೇಳ್ತಾನಲ್ಲ ಅಂತ ಹೇಳ್ತಾ ಇದ್ರಂತೆ. ಅಂದ್ರೆ ಹೆಂಗ್ ಹೇಳ್ತಾರಂದ್ರೆ ಕನಕದಾಸರು, ಈ ನಾನು ಎಂಬುದು ಎನ್ನುವುದು ಈ ಅಹಂಕಾರ ಎಲ್ಲಿವರೆಗೂ ಇರುತ್ತದೆಯೋ ಸ್ವಾಮಿ, ವೈಕುಂಠದ ಬಾಗಿಲು ತುಂಬ ಚಿಕ್ಕದು, ಅಹಂಕಾರ ಅನ್ನೋದು ಬಹಳ ದೊಡ್ಡದು. ಹಾಗಾಗಿ ಈ ಅಹಂಕಾರ ಅನ್ನೋದು ಎಲ್ಲಿವರೆಗೂ ಹೋಗುವುದಿಲ್ಲವೋ ಅಲ್ಲಿವರೆಗೂ ನಾವು ವೈಕುಂಠಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರಂತೆ. ನೋಡಿ ಯಾವ ರೀತಿಯಾಗಿ ವ್ಯಾಸರಾಯರು ಕನಕದಾಸರನ್ನು ಪ್ರೀತಿ ಮಾಡ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಕನಕದಾಸರು ಒಂದು ಏನಾರು ಹೇಳ್ತಾ ಇದ್ರೆ ಅದಕ್ಕೊಂದು ಅರ್ಥ ಇದೆ ಅಂತ ಕೂಡ ಹೇಳ್ತಿದ್ರಂತೆ. ಅಂದರೆ ಗುರು ಶಿಷ್ಯರ ಒಂದು ಸಂಬಂಧ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ನಾನಿವತ್ತು ವ್ಯಾಸಕೂಟ ಮತ್ತು ದಾಸಕೂಟದ ನಡುವಿನ ವ್ಯತ್ಯಾಸವನ್ನು ಒಂದು ಚಿಕ್ಕದಾಗಿ ಹೇಳಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.